Hello everyone, good morning to you all. ಹೇಗಿದ್ದೀರಾ ಎಲ್ಲರೂ? ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಹೇಗೆ ಮಾಡಿದ್ವಿ ಅಂತ ಹೇಳಿ ಸಿಂಪಲ್ ಆಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಎಲ್ಲ ಹಬ್ಬ ಹೇಗೆ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಮಾಡಿ ಶಿವನ್ ಪೂಜೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ನಾನು ಯೂಶ್ವಲಿ ಎವ್ರಿ ಫ್ರೈಡೆ ಅಂದರೆ ಶುಕ್ರವಾರ ಮಾತ್ರ ದೇವ್ರ ಮನೆನ ಪೂರ್ತಿಯಾಗಿ ದೇವ್ರುಗಳೆಲ್ಲ ತೆಗೆದು ಗುಡಿಸಿ ಒರೆಸ್ಕೊಂಡು ಪೂಜೆ ಮಾಡ್ತೀನಿ. ಮಾಮೂಲಿ ದಿನಗಳಲ್ಲಿ ಹಾಗೆ ಮುಂದೆಗಡೆ ಮಾತ್ರ ಗುಡಿಸಿ ಒರೆಸ್ಕೊತೀನಿ. ಶುಕ್ರವಾರ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಅಲ್ಲಿ ಸೈಡಲ್ಲಿ ಒಂದು ಕಳಶ ಇಟ್ಟಿದ್ದೀನಿ ನೋಡಿ, ಆ ಎಲ್ ಅದು ಎಲ್ಲಮ್ಮ ದೇವಿ ಕಳಶ. ಸೊ ಅಲ್ಲಿ ಕಳಶನ ಬದಲಾಯಿಸಿ ಹೊಸದಾಗಿ ನಾವು ಕಳಶನ ಇಟ್ಟು ಪೂರ್ತಿಯಾಗಿ ನನ್ನ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋತೀನಿ. ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಯಾವುದೇ ರೀತಿ ಪೊರ್ಕೆ ಎಲ್ಲ ಬಳಸೋದಿಲ್ಲ. ಸಪ್ರೇಟಾಗಿ ಎರಡು ಬಟ್ಟೆಗಳನ್ನ ಇಟ್ಟಿದ್ದೀನಿ. ಅದರಲ್ಲೇ ನಾನು ದೇವ್ರ ಮನೆನ ಒಂದು ಬಟ್ಟೆನಲ್ಲಿ ದೇವ್ರ ಮನೆ ಎಲ್ಲ ಗುಡಿಸ್ಕೊತೀನಿ, ನೆಲ ಎಲ್ಲ ಗುಡಿಸಿ ಒರೆಸ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಟ್ಟೆನ ಕ್ಲೀನಾಗಿ ಒದ್ದೆ ಮಾಡಿಕೊಂಡು ದೇವ್ರ ಫೋಟೋಗಳನ್ನೆಲ್ಲನೂ ನೀಟಾಗಿ ಒರೆಸ್ಕೊತೀನಿ. ಶಿವರಾತ್ರಿ ಅಂತ ಅಂದರೆ ಅವತ್ತು ಶಿವನ ಹುಟ್ಟಿದ ಹಬ್ಬದ ಜೊತೆಗೆ ಶನೇಶ್ವರ ಜಯಂತಿನೂ ಇರುತ್ತೆ. ಎಲ್ಲ ಕಡೆನೂ ಶನೇಶ್ವರ ಸ್ವಾಮಿ ದೇವಸ್ಥಾನಗಳಲ್ಲೂ ಸಹಿತ ವಿಶೇಷ ಪೂಜೆ, ಹೋಮ, ಅಭಿಷೇಕ ಎಲ್ಲ ಇಟ್ಕೊಂಡಿರ್ತಾರೆ. ಆಮೇಲೆ ನೆಕ್ಸ್ಟ್ ಡೇ ಅಂದರೆ ಇವತ್ತು ಶಿವರಾತ್ರಿ ಅಂತ ಅಂದರೆ ಉಪವಾಸ ಅಲ್ವಾ, ಸೊ ಮಾರನೇ ದಿನ ಅನ್ನ ಸಂತರ್ಪಣೆನೂ ಇಟ್ಕೊಂಡಿರ್ತಾರೆ. ನಮ್ಮೂರು ಕುಣಿಗಲ್ಲಾಗಿರೋದ್ರಿಂದ ಇಲ್ಲಿ ಬಿದನ್ಗೆರೆ ಸತ್ಯಶನೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಇದೆ. ಅಲ್ಲೂ ಕೂಡ ತುಂಬ ಜೋರಾಗಿ ಶಿವರಾತ್ರಿ ಉತ್ಸವ, ಶಿವರಾತ್ರಿ ಜಾಗರಣೆ ಎಲ್ಲ ನಡೆಯುತ್ತೆ. ಬಟ್ ಇವತ್ತು ಪ್ರಕಾಶ್ಗೆ ಸೆಕೆಂಡ್ ಶಿಫ್ಟ್ ಇರೋದ್ರಿಂದ ನಾವು ನೈಟ್ ಹೋಗೋಕ್ಕಾಗಲ್ಲ. ಸೊ ಮನೆಯಲ್ಲೇ ಪೂಜೆ ಮಾಡಿ ಅಭಿಷೇಕ ಮಾಡಿ ಪ್ರಕಾಶ್ ಡ್ಯೂಟಿಗೆ ಹೋಗ್ತಾರೆ. ಆಮೇಲೆ ನಾವು ನೋಡೋಣ ಅಮ್ಮನ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಪ್ರತಿ ವರ್ಷ ಶಿವರಾತ್ರಿಗೆ ಅಮ್ಮನ ಮನೆಗೆ ಹೋಗ್ಬಿಡ್ತಿದ್ದೆ. ನಮ್ಮೂರು ನಾಗಮಂಗ್ಲದಲ್ಲಿ ಶಿವರಾತ್ರಿಗೆ lakshadeepotsava ಇರುತ್ತೆ ಸಂಜೆ ಹೊತ್ತಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೋಡೋಣ ವೀಡಿಯೋ ಎಂಡಲ್ಲಿ ಅದರದ್ದು ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ. ಬಟ್ ಈ ಸಲ ಪ್ರಕಾಶ್ ಇಲ್ಲೇ ಇರ್ತಾರಲ್ಲ, ಸೊ ಅದಕ್ಕೆ ಇಲ್ಲೇ ಮಾಡ್ತಾ ಇದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದೇ ನನಗೆ ದೊಡ್ಡ ಟಾಸ್ಕು. ಅಂದರೆ ನನಗೆ ನಿಯರ್ಲಿ ಹಾಫ್ ಆ್ಯನ್ ಅವರ್ ಆದರೂ ಬೇಕು ದೇವ್ರ ಮನೆನ ನೀಟಾಗಿ ಗುಡಿಸಿ ಒರೆಸಿ. ನಾನು ಮೇಲ್ಗಡೆ ಟೈಲ್ಸಿಂದ ಹಿಡಿದು ಪ್ರತಿಯೊಂದು ಕ್ಲೀನ್ ಮಾಡ್ಕೋತೀನಿ. ನೀಟಾಗಿ ಅಚ್ಚುಕಟ್ಟು ಮಾಡಿಕೊಂಡು ಆಮೇಲೆ ದೇವ್ರ ದೀಪ ಹಚ್ಚಿದ್ರೆ ನನಗೆ ಕಂಪ್ಲೀಟ್ ಮನ್ಸಿಗೆ ಸಮಾಧಾನ ಇರುತ್ತೆ. ಸೊ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಶಿವರಾತ್ರಿ ಹಬ್ಬ ಆದಮೇಲೆ ಎಲ್ರಿಗೂ ಗೊತ್ತೇ ಇರುತ್ತೆ ನೋಡಿ, ಶಿವ ಶಿವ ಅಂತ ಹೇಳಿ ಚಳಿ ಹೊರಟೋಗುತ್ತೆ, ಇನ್ನೇನು ಬೇಸಿಗೆ ಕಾಲ ಶುರುವಾಗತ್ತೆ.
ಈ ಸಂದರ್ಭದಲ್ಲಿ ನಮ್ಮ ಪ್ರಕೃತಿನಲ್ಲೂ ಸಹಿತ ತುಂಬ ಬದಲಾವಣೆಗಳಾಗತ್ತೆ. ಈ ಟೈಮಲ್ಲಿ ಶಿವನಿಗೆ ನಾವು ಬಿಲ್ಪತ್ರೆನ ಅರ್ಪಣೆ ಮಾಡೋ ಮುಖಾಂತರ ಆ ಬಿಲ್ಪತ್ರೆ ವಾಸನೆ ತಗೊಂಡ್ರು ಸಹಿತ ನಮಗೆ ಎಷ್ಟೋ ಗಾಳಿಯಿಂದ ಬರೋವಂಥ ಒಂದು ಕಾಯಿಲೆಗಳು, ಅಂದರೆ ವೀಸಿಂಗ್ ಪ್ರಾಬ್ಲಮ್ ಆಗಿರ್ಬೋದು, ಇದೆಲ್ಲ ವಾಸಿ ಆಗತ್ತೆ ಅಂತ ಹೇಳ್ತಾರೆ. ಸೊ ಅವತ್ತು ನನಗೆ ಬಿಲ್ಪತ್ರೆ ಸಿಕ್ಕಿರಲಿಲ್ಲ, ಬರೀ ಹೂವಿಂದನೇ ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಂಡಿದ್ದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಆದಮೇಲೆ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನೀಟಾಗಿ ರಂಗೋಲಿ ಎಲ್ಲ ಇಟ್ಕೊಂಡು ದೇವ್ರ ಫೋಟೋಗಳನ್ನೆಲ್ಲ ಒರೆಸಿ ಗಂಧ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಪಂಚಾಮೃತ ಅಭಿಷೇಕಕ್ಕೆ ಅಂತ ಎಲ್ಲ ತಗೊಂಡು ಬಂದಿದ್ದೀನಿ.
ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನುತುಪ್ಪ, ಪಂಚಾಮೃತ ಇದೆ. ಪಂಚಾಮೃತ ಇದಕ್ಕೆ ಬಾಳೆಹಣ್ಣನ್ನು ಫಲೋದಕ ಅಂತ ಹೇಳಿ ಹಣ್ಣನ್ನು ಸೇರಿಸಿ ಪಂಚಾಮೃತ ಅಭಿಷೇಕ ಮಾಡ್ತಾರೆ.
ಅಗ್ನಿನಾ ಅಗ್ನಿಮಂತ್ರೇಣ ಕವಿಗ್ರಹಪತೆ ಹವ್ಯವಾಜಿಹ್ವಾ ಸಂದೀಪಂ ಪ್ರಜ್ವಾಲ್ಯಾಂ. ಆಮೇಲೆ ದೇವ್ರ ದೀಪ ಹಚ್ಚಿದ ಮೇಲೆ ನಾನು ಹೂಗಳೆಲ್ಲ ಇಟ್ಟು ಅಲಂಕಾರನ ಮಾಡ್ಕೋತೀನಿ. ಯಾಕಂದರೆ ದೇವ್ರ ಪೂಜೆ ಮಾಡೋದಕ್ಕೆ ಮೊದಲೇ ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ಕೊಳ್ಳೋದು ಸರಿಯಾದ ಪದ್ಧತಿ ಅಲ್ಲ. ದೇವ್ರಿಗೆ ದೀಪನ ಹಚ್ಚಿದ ಮೇಲೆ ಒಂದೊಂದೇ ದೇವ್ರುಗಳಿಗೆ ಶ್ಲೋಕನ ಹೇಳ್ಕೊಂಡು ಮಂತ್ರೋಕ್ತವಾಗಿ ನಾನು ದೀಪನ ಹಚ್ಚಿದ ಮೇಲೆನೇ ಹೂಗಳಿಂದ ದೇವ್ರಿಗೆ ಅಲಂಕಾರನ ಮಾಡ್ತೀನಿ. ಪೂಜೆ ವಿಡಿಯೋ ನಿಮಗೇನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ನಾನು ಕಂಪ್ಲೀಟಾಗಿ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಯಾವ ರೀತಿ ನಾನು ಡೈಲಿ ಪೂಜೆ ಮಾಡ್ತೀನಿ ಅನ್ನೋದನ್ನು ಸಪ್ರೇಟಾಗಿ ವ್ಲಾಗ್ ಮಾಡಿ ಬೇಕಾದರೆ ಶೇರ್ ಮಾಡ್ತೀನಿ. ಬಟ್ ಕೆಲವ್ರಿಗೆ ಬೋರ್ ಆಗುತ್ತೆ ಅಲ್ವಾ ವಿಡಿಯೋ ಕಂಟಿನ್ಯೂಟಿ ಇದ್ದರೆ, ಅದಕ್ಕೋಸ್ಕರ ಈಗ ಮತ್ತೆ ಕಟ್ ಮಾಡಿ ಜಸ್ಟ್ ಅಭಿಷೇಕನ ಮಾತ್ರ ತೋರಿಸಿ ಆಮೇಲೆ ಮಂಗಳಾರತಿನ ತೋರಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನನಗೆ ನನ್ನ ಫೇವ್ರೆಟ್ ಗಾಡ್ ಅಂತ ಅಂದರೆ ಈಶ್ವರ ಅಂತಲೇ ಹೇಳಬೇಕು. ನಾನು ತುಂಬ ನನಗೆ ಟೈಮ್ ಸಿಕ್ಕಾಗೆಲ್ಲನೂ ನಂಜನಗೂಡಿಗೆ ಹೋಗೋದಕ್ಕೆ ತುಂಬ ಇಷ್ಟಪಡ್ತೀನಿ. ನನ್ನ ಬರ್ಡೇ ವ್ಲಾಗ್ ಕೂಡ ನೀವು ನೋಡ್ಬೋದು. ನನ್ನ ಬರ್ಡೇ ದಿನ ಕೂಡ ನಾನು ನಂಜನಗೂಡಿಗೆ ಹೋಗಿ ಈಶ್ವರನ ದರ್ಶನ ಮಾಡ್ಕೊಂಡ್ಬಂದೆ. ನನಗೆ ಈಶ್ವರ ಅಂತ ಅಂದರೆ ಮೊದಲಿಂದನೂ ಅಷ್ಟೇ ತುಂಬಾ ಭಕ್ತಿ, ತುಂಬ ನಂಬಿಕೆ. ಅಂದರೆ ಭಕ್ತರಿಗೆ ಬೇಗ ಬೇಡಿದ್ದನ್ನೆಲ್ಲ ವರ ಕೊಡೋ ಅಂಥ ದೇವರು ಅಂತ ಅಂದರೆ ಈಶ್ವರ ಅಂತ ನಮ್ಮ ಅಜ್ಜಿ ನನಗೆ ಕತೆಗಳಲ್ಲಿ ಹೇಳ್ತಾ ಇರೋರು. ಅಂದರೆ ಈಶ್ವರ ಭಕ್ತರಿಗೆ ಆತ್ಮಲಿಂಗ ಕೇಳಿದ್ರೂ ಸಹಿತ ಕೊಟ್ಬಿಡ್ತಾನೆ, ಭಕ್ತಿ ಒಂದೇ ಈಶ್ವರ ಬಯಸೋ ಅಂಥದ್ದು, ಮತ್ತು ಯಾವ ಆಸೆ ಆಡಂಬರನೂ ಈಶ್ವರ ಬಯಸೋದಿಲ್ಲ ಅಂತ. ಆ ಚಿಕ್ಕ ವಯಸ್ಸಿನಲ್ಲಿ ನನ್ನ ಅಜ್ಜಿ ಹೇಳಿದ ಮಾತುಗಳು ನನ್ನ ಮೈಂಡಲ್ಲಿ ಇವತ್ತಿಗೂ ಹೇಗೆ ರಿಜಿಸ್ಟರ್ ಆಗಿದೆ ಅಂತ ಅಂದರೆ, ನನಗೆ ಕಷ್ಟ ಅಂತ ಅಂದರೆ ಅಪ್ಪ ಈಶ್ವರ ಕಾಪಾಡಪ್ಪ ಅನ್ನೋದೇ ನನ್ನ ಬಾಯಲ್ಲಿ ಬರೋವಂಥ ಮೊದಲನೇ ಮಾತು. ಶಿವರಾತ್ರಿ ಹಬ್ಬದ ದಿನ ಶಿವನಿಗೆ ನಾವು ಅಭಿಷೇಕ ಮಾಡೋ ಅಂಥದ್ದು ನನಗೆ ತುಂಬ ಮನಸ್ಸಿಗೆ ಖುಷಿ, ಸಮಾಧಾನ ಎಲ್ಲನೂ ಕೊಡುತ್ತೆ. ನನಗೆ ದೇವ್ರ ಪೂಜೆ ಮಾಡಿದ್ರೆ ಆ ಮನೆಯಲ್ಲಿ ಆ ಪಾಸಿಟಿವ್ ವೈಬ್ಸ್ ಏನಿರುತ್ತಲ್ಲ, ಸಖತ್ತು ಒಂದು ಆ ಮಾರ್ನಿಂಗ್ ಟು ಈವ್ನಿಂಗ್ ಆ ಫೀಲ್ ಕೊಡುತ್ತೆ ನನಗೆ. ಮನೆಯೆಲ್ಲ ಪಾಸಿಟಿವಿಟಿಯಲ್ಲಿ ಇರೋ ಥರ ಅನಿಸುತ್ತೆ. ಅದರಲ್ಲೂ ನಮಗೆ ಶಿವನಿಗೆ ಪಂಚಾಮೃತ, ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನುತುಪ್ಪ ಮತ್ತು ಬಾಳೆಹಣ್ಣು ಫಲೋದಕ ಅಂತ ಹೇಳಿ ಎಲ್ಲನೂ ಆದಮೇಲೆ ಶುದ್ಧೋದಕ ಅಂತ ಹೇಳಿ ನೀರಿನಿಂದ ಮತ್ತೆ ಅಭಿಷೇಕ ಮಾಡಿ ನೀಟಾಗಿ ಮತ್ತೆ ನಾನು ಲಿಂಗನ ಶುದ್ಧಿ ಮಾಡಿಕೊಂಡು ಒರೆಸಿ ಆಮೇಲೆ ದೇವ್ರ ಮನೆಯಲ್ಲಿ ಇಡ್ತೀನಿ. ನಿಜವಾಗ್ಲೂ ಶಿವರಾತ್ರಿ ದಿನ ಶಿವನ ಪೂಜೆ ಮಾಡೋದು ತುಂಬ ಪುಣ್ಯ. ನಮ್ಮ ಎಷ್ಟೋ ಜನ್ಮದ ಪಾಪಗಳನ್ನ ಪರಮೇಶ್ವರ ಕಳೀತಾನೆ. ಮತ್ತೊಂದೇನು ಅಂತ ಅಂದರೆ, ನನಗೆ ಎಷ್ಟೇ ಕಷ್ಟ ಅಂತ ಅನ್ನಿಸ್ಲಿ, ಮನ್ಸಿಗೆ ದುಃಖ ಆಗಲಿ ನೋವಾಗಲಿ, ನಾನು ಫ್ರೆಂಡ್ಸ್ ಅಂತ ಜನರ ಹತ್ರ ಶೇರ್ ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಕಡಿಮೆ. ನಾನು ಎಲ್ಲರ ಜೊತೆ ಫ್ರೆಂಡ್ಲಿಯಾಗಿ ಇರ್ತೀನಿ. ಬಟ್ ಅದೇನೋ ಗೊತ್ತಿಲ್ಲ, ಮನಸ್ಸಿಂದ ನನ್ನ ಎಲ್ಲ ನೋವುಗಳನ್ನೂ ಅಥವಾ ದುಃಖನೂ ಯಾರ ಮುಂದೆನೂ ನಾನು ಹಂಚ್ಕೊಳ್ಳೋಕೆ ಇಷ್ಟಪಡಲ್ಲ. ಆದರೆ ಮೊದಲಿಂದನೂ ನನ್ನ ಅಪ್ಪಾಜಿ ನನಗೆ ಏನು ಹೇಳ್ತಿದ್ರು ಅಂತ ಅಂದರೆ, ನಿನಗೆ ಎಷ್ಟೇ ಕಷ್ಟ ಬರಲಿ, ನಿನ್ನ ಕಷ್ಟನೆಲ್ಲ ಬಂದು ದೇವ್ರ ಮುಂದೆ ಹೇಳ್ಕೊ, ದೇವರು ಒಂದಲ್ಲ ಒಂದು ದಾರಿ ಕೊಡ್ತಾನೆ, ಭಗವಂತನ ನಂಬಿ ಯಾರೂ ಕೆಡೋದಿಲ್ಲ. ಅದೇ ನಿನ್ನ ಜನಗಳ ಮುಂದೆ ಹೇಳ್ಕೊಂಡ್ರೆ ಇವತ್ತು ನಿನ್ನ ಮುಂದೆ ಒಳ್ಳೆಯವರಾಗಿ ಇರೋವಂಥ ಜನ ನಾಳೆ ನಿನ್ನ ಬೆನ್ನ ಹಿಂದೆ ಇವಳು ಬಂಡವಾಳ ಇಷ್ಟು ಅಂತ ಹೇಳಿ ಆಡ್ಕೊಂಡು ನಗ್ತಾರೆ, ಈ ಕೆಲಸ ಮಾಡ್ಕೋಬೇಡ ಅಂತ ಹೇಳೋರು. ಇವತ್ತಿಗೂ ನಾನು ಅದೇ ಥರನೇ ಇದ್ದೀನಿ. ನನಗೆ ಎಷ್ಟೇ ಕಷ್ಟ ಇರಲಿ, ನಾನು ಬಂದು ಭಕ್ತಿಯಿಂದ ದೇವ್ರ ಪೂಜೆ ಮಾಡಿ ಮನಸ್ಸಲ್ಲಿರೋದನ್ನೆಲ್ಲ ದೇವ್ರ ಮುಂದೆ ಹೇಳ್ಕೊಂಡು ನನ್ನ ಮನಸ್ಸು ಹಗುರ ಮಾಡ್ಕೋತೀನಿ. ಅದಕ್ಕೆ ನನಗೆ ಎಷ್ಟೋ ಸಾಲ್ವೇಷನ್ಗಳು ಸಿಗುತ್ತೆ. ಯಾಕಂದರೆ ಭಕ್ತಿಯಿಂದ ಬೇಡ್ಕೊಂಡ್ರೆ ದೇವರು ನಮಗೆ ಒಂದಲ್ಲ ಒಂದು ದಾರಿನಲ್ಲಿ ಪರಿಹಾರ ಕೊಡ್ತಾನೆ ಅನ್ನೋದು ನನ್ನ ನಿಶ್ಚಲವಾದ ನಂಬಿಕೆ. ತುಂಬ ಚೆನ್ನಾಗಿ ಅಭಿಷೇಕ ಎಲ್ಲ ಮಾಡಿ ನಾನು, ಪ್ರಕಾಶ್, ಸಮೃದ್ಧಿ ಮೂರು ಜನ ಕೂತು ಅಭಿಷೇಕ ಮಾಡಿದ್ವಿ. ಅದಾದಮೇಲೆ ಅಲಂಕಾರ ಎಲ್ಲ ಮಾಡಿ ದೇವ್ರಿಗೆ ಅಷ್ಟೋತ್ರ ಹೇಳಿ ತುಂಬ ಚೆನ್ನಾಗಿ ಪೂಜೆನ ಮಾಡ್ಕೊಂಡ್ವಿ.
ನಮಃ ವಾಮದೇವಾಯ ನಮಃ ವಿರೂಪಾಕ್ಷಾಯ ನಮಃ ಕಪರ್ದಿನೇ ನಮಃ ಶಂಕರಾಯ ನಮಃ ನೀಲಲೋಹಿತಾಯ ನಮಃ ಶೂಲಪಾಣಯೇ ನಮಃ ಖಟ್ವಾಂಕಿನೇ ನಮಃ ವಿಷ್ಣುವಲ್ಲಭಾಯ ನಮಃ ಶ್ರೀವಿಷ್ಟಾಯ ನಮಃ ಅಂಬಿಕಾನಾಥಾಯ ನಮಃ ಶ್ರೀಕಂಠಾಯ ನಮಃ ಭಕ್ತವತ್ಸಲಾಯ ನಮಃ ಭವಾಯ ನಮಃ ಶರ್ವಾಯ ನಮಃ.
ಅಲ್ಲಿ ದೇವ್ರ ಮುಂದೆ ಇಟ್ಟಿರೋದು ನನ್ನ YouTube first payment. Samruddhi birthday ದಿನ ನನಗೆ ಮೆಸೇಜ್ ಬಂತು, ಯೂಟ್ಯೂಬಿಂದ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂತ. ಸೊ ನೆಕ್ಸ್ಟ್ ಡೇ ಅಂದರೆ ಶಿವರಾತ್ರಿ ಹಬ್ಬದ ದಿನ ನಾನು ದುಡ್ಡನ್ನು ಡ್ರಾ ಮಾಡ್ಕೊಂಡ್ಬಂದು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ನನ್ನ ಚಾನಲ್ ಚೆನ್ನಾಗಿ ಗ್ರೋ ಆಗಲಿ ಅಂತ ಹೇಳಿ ಬೇಡ್ಕೊಂಡೆ. ಪ್ರತಿ ವರ್ಷ ಹಬ್ಬನ ಅಮ್ಮ ಅಪ್ಪನ ಮನೇಲೇ ಮಾಡ್ತಾ ಇದ್ದೆ. ಆದರೆ ಈ ವರ್ಷ ನಮ್ಮ ಮನೆಯಲ್ಲೇ ಹಬ್ಬ ಮಾಡಿ ನನ್ನ ಗಂಡ ಮಗಳಿಗೆಲ್ರಿಗೂ ಆರತಿ ಕೊಟ್ಟಿದ್ದು ಒಂಥರ ಸಮಾಧಾನ, ಒಂಥರ ಖುಷಿ ಅನ್ನಿಸ್ತು. ಸೊ ಮಧ್ಯಾಹ್ನಕ್ಕೆ ಅಡುಗೆಗೆ ಅಂತ ಹೇಳಿ, ಅಂದರೆ ದೇವ್ರ ನೈವೇದ್ಯಕ್ಕೂ ಆಗಲಿ ಅಂತ ಹೇಳಿ ನಾನು ಸ್ವಲ್ಪ ಕೋಸಂಬರಿ ಮಾಡಿದ್ದೆ ಮತ್ತು ಬಾಳೆಹಣ್ಣು ತೆಂಗಿನಕಾಯಿ ಇಟ್ಟು ದೇವರಿಗೆ ನೈವೇದ್ಯನ ಮಾಡ್ಕೊಂಡಿದ್ದೆ. ಶಿವರಾತ್ರಿ ಹಬ್ಬದ ದಿನ ನಾವು ಉಪವಾಸ ಮಾಡೋ ಅಂಥದ್ದು, ಅಂದರೆ ಅನ್ನ ಏನು ತಿನ್ನೋದಿಲ್ಲ ಅಷ್ಟೇ. ಅದನ್ನು ಬಿಟ್ಟು ಕೋಸಂಬರಿ, ಈ ಥರ ಸಬ್ಬಕ್ಕಿ ಉಪ್ಪಿಟ್ಟು ಈ ಥರ ಏನಾದರೂ ಮಾಡ್ಕೋತೀವಿ.
ಸೊ ಇಲ್ಲಿ ಆ್ಯಪಲ್ನ ಕಟ್ ಮಾಡಿ ಇಟ್ಟಿದ್ದೀನಿ, ಜೊತೆಗೆ ಒಂದು ಸ್ವಲ್ಪ ಕೋಸಂಬರಿ ಮಾಡಿದ್ದೀನಿ. ಇದು ಸಬ್ಬಕ್ಕಿ ಉಪ್ಪಿಟ್ಟು, ಸೇಮ್ ಉಪ್ಪಿಟ್ಟು ಥರನೇ ಮಾಡೋ ಅಂಥದ್ದು, ಬಟ್ ರವೆ ಬದಲಾಗಿ ನಾವು ನೆನೆಸಿಟ್ಟಿರೋವಂಥ ಸಬ್ಬಕ್ಕಿನ ಹಾಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಇದು ದೇವ್ರಿಗೆ ಅಭಿಷೇಕ ಮಾಡಿದಂಥ ಪಂಚಾಮೃತ. ಸೊ ಇಷ್ಟು ನಮ್ಮ ಶಿವರಾತ್ರಿ ಹಬ್ಬದ ಅಡುಗೆ. ಪೂಜೆ ಮುಗಿಸಿ ಪ್ರಕಾಶ್ ಡ್ಯೂಟಿಗೆ ಹೊರಟರು. ನಾನು ಮತ್ತು ಸಮೃದ್ಧಿ ಮನೆ ಹತ್ರನೇ ಇದ್ದಿದ್ದೊಂದು ಚಿಕ್ಕ ಈಶ್ವರನ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಲಾಸ್ಟ್ ಇಯರು ಅಮ್ಮನ ಮನೆಗೆ ಹೋದಾಗ ದೇವಸ್ಥಾನಕ್ಕೆ ಹೋಗಿದ್ದಿದ್ದು ಮತ್ತು ಲಕ್ಷ ದೀಪೋತ್ಸವದ್ದು ಎಲ್ಲದ್ರದ್ದು ಕ್ಲಿಪ್ಪಿಂಗ್ಸ್ ಇದೆ, ಅದನ್ನೇ ಶೇರ್ ಮಾಡ್ತಾ ಇದ್ದೀನಿ, ರಿಲೇಟೆಡ್ ಆಗಿ ಇರಲಿ ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಶಿವರಾತ್ರಿ ವಿಶೇಷವಾದಂಥ ಒಂದು ವ್ಲಾಗು. ವಿಡಿಯೋ ಇಷ್ಟ ಆದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಖಂಡಿತ ಇನ್ನಷ್ಟು ಹೆಚ್ಚಿಗೆ ವ್ಲಾಗ್ಸ್ಗಳನ್ನ ಮತ್ತು ಇನ್ಫಾರ್ಮೇಷನ್ ಇರುವಂಥ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಇದು ನಾಗಮಂಗ್ಲದ ಲಕ್ಷ ದೀಪೋತ್ಸವದ ವಿಡಿಯೋ. ನಮ್ಮೂರಲ್ಲಿ ಸೌಮ್ಯ ಕೇಶವ ಸ್ವಾಮಿ ದೇವಸ್ಥಾನದ ಮುಂದೆ lakshadeepotsava ತುಂಬ ಅದ್ಧೂರಿಯಾಗಿ ಮಾಡ್ತಾರೆ. ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಮುಂದೆಗಡೆ ಇರುವಂಥ ಗರಡ್ಗಂಬಕ್ಕೆ ಮೊದಲು ದೀಪ ಹಚ್ಚಿ ಆಮೇಲೆ ದೀಪೋತ್ಸವನ ಮಾಡ್ತಾರೆ. ಅದ್ರದ್ದೊಂದು ಕ್ಲಿಪ್ಪಿಂಗ್ ಇದೆ, ನಿಜ ತುಂಬ ಚೆನ್ನಾಗಿದೆ. ಅದನ್ನು ಒಂದ್ಸಲ ಶೇರ್ ಮಾಡಿದ್ದೀನಿ ನೋಡಿ.
ತಗೋ ತಗೋ. ಬೆಂಕಿ ಪಟ್ಟ ತಗೋ. ಅವ್ಳು ಗಿಫ್ಟ್ ಸತಿ ಈ ಕಡೆ ಬಾ. ಅವಳು ಎತ್ತಾಗ ಬರೀ ಫೋಟೋ ಬಿಡ್ತಾಳೆ. ಓಂ ನಮಃ ಶಿವಾಯ. ಓ ಸೋಮನಾಥ. ಹಾ ಹಾ ಹಚ್ಚು ನೋಡಿ. ಈಗ ಹಚ್ಕೊ ಬಾ. ಹಚ್ಚು ಹಚ್ಚು.
ನಾಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ see you all, take care and bye bye.